ಭ್ರಷ್ಟಾಚಾರ ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ನಡೆದಿದೆ ಅದು ಕರೋನಾ ಟೈಮ್ದಲ್ಲಿ ಇರ್ಬೋದು ಅಥವಾ ಅಥವಾ ಬೇರೆ ಬೇರೆ ಬಿ ಎಸ್ ಐ ಹಗರಣ ಇರ್ಬೋದು ಅಥವಾ ಲೆಕ್ಚರರ್ಗಳ ಹಗರಣ ಇರ್ಬೋದು ಈ ಎಲ್ಲ ಹಗರಣಗಳ ಸೂಕ್ಷ್ಮ ತನಿಖೆಯನ್ನು ಮಾಡ್ತಿದ್ದೆ ಅಂತ ನಾವೇನು ಜನರಿಗೆ ಆಶ್ವಾಸನೆ ಕೊಟ್ಟಿದ್ದು ನಿನ್ನೆ ಬಂದು ಆಯೋಗದ ಮುಖ್ಯಸ್ಥರಾದಂಥ ಬಂದು ವರದಿಯನ್ನು ಹೊಂದಿದ್ದಾರೆ ಇವತ್ತು ಕ್ಯಾಬಿನೆಟ್ ಇದೆ ಕ್ಯಾಬಿನೆಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗುತ್ತೆ ಏನು ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ ಡಿಸಿಜನ್ ತಗೊಳ್ತಾರೆ ಅದ್ರ ಮೇಲೆ ಕ್ರಮ ಆಗುತ್ತೆ ನಟಿ ರನ್ಯರಾವ್ ಕೇಸಲ್ಲಿ ಸಿಡಿ ಸರ್ಕಾರ ವಾಪಸ್ ಸಾಕಷ್ಟು ಚರ್ಚೆ ಆಗ್ತಾ ಇದೆ ನೋಡಿ ರನ್ಯರಾವ್ ಕೇಸ್ನಲ್ಲಿ ನಾವು ಒಂದು ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದಾರೋ ಅಷ್ಟೇ ನಮಗೆ ಗೊತ್ತು ನಾನು ನಿನ್ನೆನೂ ಕೂಡ ಹೇಳಿದೀನಿ ಇವತ್ತು ಕೂಡ ಹೇಳ್ತೀನಿ ನಮ್ಮ ನನ್ನ ಹತ್ರ ನನ್ನ ಇಲಾಖೆಯಲ್ಲೇ ಇನ್ಫ್ಯೂಜೆ ಇಲ್ಲ ಹೋಮ್ ಮಿನಿಸ್ಟ್ರಿಗೆ ಸಿಎಂ ಸಾಹೇಬರಿಗೆ ಇದ್ರ ಬಗ್ಗೆ ಗೊತ್ತು ಬಟ್ ಒಂದೇ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್ಕಾರದ ಯಾರೇ ಈಗ ಇನ್ವಾಲ್ವ್ ಆಗಿದ್ರು ಕೂಡ ಅದು ತನಿಖೆ ಅಂತ ಮರಗು ಬರುತ್ತೆ ಹೊರಗೆ ಬಂದ ಮೇಲೆ ಏನೇನು ಕ್ರಮ ಆಗುತ್ತೆ ಮೇಡಮ್ ನೀನು ಸಿ ಸಿಎಂ ಅವರು ನಾನೇ ಐದು ವರ್ಷ ಸಿ ಎಂ ಆಗಿರ್ತೀನಿ ಅಂತ ಹೇಳಿದ್ದಾರೆ ವಿರೋಧ ಪಕ್ಷಗಳಿಗೆ ಏನು ಬದಲಾವಣೆ ಹೇಳ್ತಿದ್ರು ಅವರು ಒಂಥರ ತಿರುಗೇಟು ಕೊಟ್ಟಂಗ ಈಗ ಖಂಡಿತವಾಗಿ ಸುಬ್ರಹ್ಮ್ಯ ಸರ್ ಬಹಳಷ್ಟು ಸೀನಿಯರ್ ನಮ್ಮ ಪಕ್ಷದ ಸೀನಿಯರ್ ನಾಯಕರು ಮಾಸ್ ಅಂತಲೇ ನಾವು ಅವ್ರಿಗೆ ಹೇಳ್ತೀವಿ ಇವತ್ತು ಸರ್ಕಾರವನ್ನು ಬಹಳ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಅವ್ರು ಏನು ಮಾತನಾಡ್ತಾರೋ ಅದು ನಮಗೆ ಆಶೀರ್ವಾದ ಅಂತ ಇಷ್ಟು ಹೇಳಲಿಕ್ಕೆ ಸಮಸ್ಯೆ ನನಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಬಂದಿರೋದ್ರ ಬಗ್ಗೆ ಗಮನಕ್ಕೆ ಬಂದಿದ್ವಿ ನಾನು ಇಮಿಡಿಯೇಟ್ ಆಗಿ ನಾನು ಆ ಶಿಕ್ಷಕನ ಮೇಲೆ ಎರಡು ಇಲಾಖೆಯಿಂದ ಎಫ್ಐ ಆರ್ ಮಾಡಿ ಅವನ್ನ ಅರೆಸ್ಟ್ ಮಾಡಿಸೋಕ್ಕೆ ಕೆಲಸ ಮಾಡಿದ್ವಿ ಬಾಗಲಕೋಟೆಯ ಬಗ್ಗೆ ನಾನು ಗಮನಿಸಿದ್ರು ಟೆನ್ ಪರ್ಸೆಂಟ್ ಈಗ ನಾವು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ